ಇವತ್ತು ಈ ವೇದಿಕೆಯಲ್ಲಿ ಇದು ಎರಡನೇ ಬಾರಿ ನಾನು ಬಂದಿರೋದು. ನಟರಾಜ್ ಸಾದರಳ್ಳಿ ಬಹಳ ಆತ್ಮೀಯರು, ನನ್ನ ತಾಯಿಗೆ ಬಹಳ ಆತ್ಮೀಯರಾಗಿದ್ದರು. ಅವಾಗಿಂದ ನಾನು ನೋಡ್ತಾ ಬರ್ತಿರೋದು. ಬಹಳಷ್ಟು ಪ್ರೋತ್ಸಾಹ ಕೊಟ್ಟು ಸಾಕಷ್ಟು ಕಲಾವಿದರನ್ನ ಬೆಳೆಸಿರುವಂತಹ ಸಹೃದಯಿ. ಇವತ್ತು ಅಪ್ಪಾಜಿ ಅಷ್ಟು ನಿಂತ್ಕೊಂಡು ಹಾಡ್ತಾರೆ ಅಂದರೆ ಅದಕ್ಕೊಂದು ಜೋರಾಗಿ ಚಪ್ಪಾಳೆ ಬರಬೇಕು. ಅವರ ಅನುಭವಕ್ಕೆ ನಾವು ಒಂದು ಶರಣು ಹೇಳಬೇಕು. ನಿಜವಾಗ್ಲೂ ಎಷ್ಟೊಂದು ಕಲಿಯೋದಿದೆ ಅಂತ ಅನಿಸ್ತಾ ಇರುತ್ತೆ. ಕಲಿತಾನೇ ಇರಬೇಕು, ಕಲಿಕೆ ನಿರಂತರ ಅನ್ನೋದು ಸತ್ಯ. ಆಗಲೇ ಪ್ರಾರ್ಥನೆ ಹಾಡಿದ್ರು ಮಕ್ಕಳು, ಸೋಜುಗಾದ ಸೋಜು ಮಲ್ಲಿಗೆ.
ತೆಗೆದಿದ್ದೀನಿ ಮತ್ತು ಜಾಸ್ತಿ ಕಾಣಲ್ಲ.
ನಾವು ಸುಮಾರು ಒಂದು 25 ವರ್ಷದಿಂದ ಹಾಡ್ಕೊಂಡು ಬರ್ತಾ ಇದ್ದೀವಿ ಆ ಒಂದು ಗೀತೆಯನ್ನು. ಇತ್ತೀಚೆಗೆ ಒಂದಷ್ಟು ವರ್ಷಗಳ ಹಿಂದೆ ಅದನ್ನು ಸೋಷಿಯಲ್ ಮೀಡಿಯಾಲಿ ಒಬ್ರು ಹಾಡಿ ಅದಷ್ಟು ಫೇಮಸ್ ಆಯಿತು. ಆದರೆ ಅದರಲ್ಲಿ ಎಷ್ಟು ತಪ್ಪಿದೆ ಸಾಹಿತ್ಯ ಅಂತ ಹೇಳಿದ್ರೆ, ಆ ಸಾಹಿತ್ಯವನ್ನು ಸರಿಯಾಗಿ ತಿಳ್ಕೊಂಡು ಹಾಡಬೇಕಾಗಿದೆ. ಈಗಿನ ಯುವ ಪೀಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಲ್ಲಿ, ಯೂಟ್ಯೂಬಲ್ಲಿ ಏನು ಸಿಕ್ಬಿಡುತ್ತೋ, ಯಾವುದು ವೈರಲ್ ಆಗಿರುತ್ತೋ ಅದೇ ಗ್ರೇಟ್ ಅಂತ ಅಂದ್ಕೊಂಡ್ಬಿಡ್ತಾರೆ. ಇಂಥ ಹಿರಿಯರ ಮಾರ್ಗದರ್ಶನ ಬೇಕಾಗಿದೆ. ಸೋಮಶೇಖರ್ ದಾಸನ್ ಥರ ಮಾರ್ಗದರ್ಶನ ಬೇಕಾಗಿದೆ ನಿಜವಾಗ್ಲೂ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನು ಹಾಡ್ತೀವೋ ಅದೇ ಕರೆಕ್ಟ್. ಪಾಪ ಅದು ನಿಮ್ಮ ತಪ್ಪು ಕೂಡ ಅಲ್ಲ, ಅವ್ರು ಹಾಡೋರ ಜವಾಬ್ದಾರಿ ಆಗಿರುತ್ತೆ. ಸರಿಯಾದ ಸಾಹಿತ್ಯ ಯಾವುದು, ಸರಿಯಾದ ಒಂದೊಂದು ಪದಗಳು. ಈಗ ನಾವು ಶಿವನಿಗೆ ತುಳಸಿ ಪತ್ರೆ ಹಾಕಲ್ಲ, ಬಿಲ್ಪತ್ರೆ ಹಾಕ್ತೀವಿ ಅಲ್ವಾ ಅಪ್ಪಾಜಿ? ಹಾಂ, ಅಲ್ಲೇ ನೋಡ್ಕೊಳ್ಳಿ ಎಷ್ಟು ತಪ್ಪಿದೆ ಬರುತ್ತೆ ಅಂತ. ಸುಮ್ಮನೆ ಹಾಗೆ ಈ ಕೊಡಿ. ಅಂದಾವರೆ ಚಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ, ಚಂದಕ್ಕೆ ಮಾಲೆ ಬಿಲ್ಪತ್ರೆ ಗರಕಿದಳವು ಮಾದಪ್ಪನ ಪೂಜೆಗೆ ಬಿರಿದು ಮಾದೇವ ನಿಮ್ಮ. ಅಂದಾವರೆ ಚಂದಾವರೆ, ಚಂದಕ್ಕೆ ಮಾಲೆ ಬಿಲ್ಪತ್ರೆ, ಚಂದಕ್ಕಿ ಅಲ್ಲ, ಚಂದಕ್ಕೆ, ಚಂದವಾಗಿ ಕಾಣಿಸ್ಲಿ ಅಂತ ಚಂದಕ್ಕೆ ಮಾಲೆ ಬಿಲ್ಪತ್ರೆ, ಚಂದಕ್ಕೆ ಮಾಲೆ ಬಿಲ್ಪತ್ರೆ ಗರಕಿದಳವು, ಗರಕಿದಳವು, ತುಳಸಿ ದಳ ಅಲ್ಲ ಅಲ್ವಾ ಧನುಷ್? ಮಾದಪ್ಪನ ಪೂಜೆಗೆ ಬಿರಿದು ಮಾಧವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ನಿಮ್ಮ ಸೋಜುಗಾರ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆಯಾಲೆ ದುಂಡು ಮಲ್ಲಿಗೆ. ಇದು ಒಂದು ಉದಾಹರಣೆ ಅಷ್ಟೇ ಕೊಟ್ಟಿದ್ದು. ಮತ್ತೆ ಯಾವುದು ಜನಪದ, ಯಾವುದು ಜನಪದ ಅಲ್ಲ, ಯಾವುದು ತತ್ವಪದ, ಯಾವುದು ರಂಗಗೀತೆ ಅನ್ನೋದನ್ನು ಕೂಡ ತಿಳ್ಕೋಬೇಕು. ಕೊಡಗನ ಕೋಳಿ ನುಂಗಿದ್ದ ಹಾಡ್ತಾರೆ, ಜನಪದ ಅಂತ ಹೇಳ್ತಾರೆ, ಅಲ್ಲ, ಶರೀಫರ ತತ್ವಪದ ಅಲ್ವಾ? ಸೊ ಮಕ್ಕಳಿಗೆ, ಮುಂದಿನ ಪೀಳಿಗೆ ನೀವೆಲ್ಲ ಜನಪದವನ್ನು ಕೊಂಡೊಯ್ಯುವಂತಹ ಜೀವಗಳು, ನಿಮ್ಮ ಜವಾಬ್ದಾರಿ ಕೂಡ ಆಗಿದೆ. ಸರಿಯಾದ ರೀತಿಯ ಮಾರ್ಗದರ್ಶನದಲ್ಲಿ ನೀವು ಮುಂದೆ ಹೋಗಬೇಕು. ಬರೀ ಹಾಡಿ ರೀಲ್ಸ್ ಮಾಡಿ ಹಾಕದೆ ದೊಡ್ಡ ವಿಷಯ ಅಲ್ಲ, ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಮಾಡಿ. ನನ್ನ ಮಾತುಗಳು ಕಟುವಾಗಿರಬೇಕು, ನಿಮಗೆಲ್ಲ ಕಟು ಅನಿಸ್ತಾ ಇದೆ ಅಥವಾ ಏನಪ್ಪ ಹಿಂಗೆ ಅನಿಸಿರ್ಬೋದು, ಬಟ್ ಸತ್ಯ. ನೀವು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನದಲ್ಲಿ ಮುಂದೆ ಹೋದರೆ ಇವತ್ತೇನು ಸಾಧಕರಾಗಿ ಪ್ರಶಸ್ತಿಯನ್ನು 10 ಜನ ಸ್ವೀಕಾರ ಮಾಡಿದ್ದೀರಿ, ನಾಳೆ ನೀವು ಒಬ್ರು ಇರ್ತೀರ ಅದರಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಸಾಧನೆ ಸರಿಯಾದ ರೀತಿಯಲ್ಲಿ ಸಾಗಲಿ ಅಂತ ಹೇಳ್ತಾ ಚಾಮುಂಡಿ ತಾಯಿ ಎಲ್ರಿಗೂ ಒಳ್ಳೇದ ಮಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾನು ಕಳೆದ ಬಾರಿ ಬಂದಾಗಲೂ ಈ ಹಾಡನ್ನು ಹಾಡಿದ್ದೆ. ಇಲ್ಲಿ ಎಷ್ಟು ಜನಕ್ಕೆ ಜ್ಞಾಪಕ ಇದೆಯೋ ಗೊತ್ತಿಲ್ಲ. ಭೀಮಾ ಚಿತ್ರದಲ್ಲಿ ಒಂದು ಗೀತೆನ ಹಾಡಿದ್ದೀನಿ ಅಂತ ಹೇಳಿದ್ದೆ. ಅದೇ ಗೀತೆನ ಮತ್ತೊಮ್ಮೆ ಪ್ರಸ್ತುತಪಡಿಸ್ತೀನಿ. ಒಲಿದು ಬಾರಮ್ಮಯ್ಯ, ಒಲಿದು ಬಾರೆ, ಬೆಟ್ಟದ ಚಾಮುಂಡಿ, ಒಲಿದು ಬಾರೆ, ಒಲಿದು ಬಾರೆ, ಒಲಿದು ಬಾರಮ್ಮಯ್ಯ, ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ, ಅಮ್ಮ ಒಲಿದು ಬಾರಮ್ಮಯ್ಯ, ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಮೈಸಾಸುರನ ಕೊಂದು ಮೈಸೂರಿನಲ್ಲಿ ನಿಂತು, ಮೈಸಾಸುರನ ಕೊಂದು ಮೈಸೂರಿನಲ್ಲಿ ನಿಂತು, ಬೆಟ್ಟದ ಬೆಡಗಿ ನೀನು ಬಾರ, ಬೆಟ್ಟದ ಬೆಡಗಿ ನೀನು ಬಾರ, ಒಲಿದು ಬಾರಮ್ಮಯ್ಯ, ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ, ಅಮ್ಮ ಒಲಿದು ಬಾರಮ್ಮಯ್ಯ, ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ.
ಮಾಯ ಉಳ್ಳೋಳು ನೀನು ಚಾಮುಂಡಿ, ಛಾಯ ಉಳ್ಳೋಳು ನೀನು ಚಾಮುಂಡಿ. ಅಮ್ಮ, ಮಾಯ ಉಳ್ಳೋಳು ನೀನು ಚಾಮುಂಡಿ, ಛಾಯ ಉಳ್ಳೋಳು ನೀನು ಚಾಮುಂಡಿ. ಆಯ ಛಾಯ ಉಳ್ಳೋಳು ಮಾಯಗಾತಿ ಚಾಮುಂಡಿ, ಆಯ ಛಾಯ ಉಳ್ಳೋಳು ಮಾಯಗಾತಿ ಚಾಮುಂಡಿ. ದಯಮಾಡಿ ಒಲಿದು ನೀನು ಬಾರೆ, ದಯಮಾಡಿ ಒಲಿದು ನೀನು ಬಾರೆ. ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಅಮ್ಮ ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಕರಮುಗಿದು ಶರಣೆಂದೆವು ಚಾಮುಂಡಿ, ವರಗಳನ್ನು ಪಾಲಿಸಮ್ಮ ಚಾಮುಂಡಿ. ಅಮ್ಮ ಕರಮುಗಿದು ಶರಣೆಂದೆವು ಚಾಮುಂಡಿ, ವರಗಳನ್ನು ಪಾಲಿಸಮ್ಮ ಚಾಮುಂಡಿ. ಮೈಸೂರು ಅರಸರ ಮನ ದೇವಿ ಚಾಮುಂಡಿ, ಮೈಸೂರು ಅರಸರ ಮನ ದೇವಿ ಚಾಮುಂಡಿ. ಜೈಸುವನು ಪಾಲಿಸಮ್ಮ ಚಾಮುಂಡಿ, ಜೈಸುವನು ಪಾಲಿಸಮ್ಮ ಚಾಮುಂಡಿ. ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಅಮ್ಮ ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ತಾಯೇ ಒಲಿದು ಬಾರೆ, ತಾಯೇ ಒಲಿದು ಬಾರೆ, ಬಾರೆ ಬಾರೆ ಬಾರೆ. ಧನ್ಯವಾದಗಳು. ಜೋರ ಚಪ್ಪಾಳೆ ನಮ್ಮೆಲ್ಲ ವಾದ್ಯಗಾರರಿಗೆ ಬರಲಿ.